Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪಾ ಅಂದ್ರೆ, ಇವತ್ತು ತುಳಸಿ ಪೂಜೆ ಐತಿ, ಅಂದ್ರೆ ತುಳಸಿ ಮದ್ವಿ ಐತಿ. ಸೊ ಹಂಗಾಗಿ ನಾವು ತುಳಸಿ ಪೂಜೆ ಮಾಡಾಕತ್ತೀವಿ. ಅದಕ್ಕೆ ಇಲ್ಲೆಲ್ಲ ಅರೇಂಜ್ ಮಾಡ್ಕೊಳತ್ತೀವಿ ನೋಡ್ರಿ. ನಮ್ಮ ಮನಿದು ತುಳಸಿ ಗಿಡದ ಪಾಟ್ ಏನೈತಲ್ರಿ, ಅದು ಬಳ್ಳಿ ಎಲ್ಲ ಫುಲ್ ಸರೌಂಡಿಂಗ್ ಸುತ್ಕೊಂಡ್ಬಿಟ್ಟಿತ್ತು. ಸೊ ಹಂಗಾಗಿ ಅದನ್ನೆಲ್ಲ ಬಿಡ್ಸಾತಿದ್ರು. ಹಂಗ ಈ ಸೈಡ್ ನಾನು ಪೂಜೆಕ ಅಂದ್ರ ಪ್ರಸಾದಕ್ಕ ಇಲ್ಲೇ ಚುರುಮರಿ ಮತ್ತ ಶೇವ್ ಎಲ್ಲ ಹಾಕೊಂಡ ರೆಡಿ ಮಾಡ್ಕೊಳಕತ್ತಿದ್ದೆ. ಸೊ ಶೇವು ನಾವು ಇಲ್ಲೇ ಸವನೂರ್ ಖಾರ ಹಾಕತ್ತೇವಿ. ಆಲ್ಮೋಸ್ಟ್ ಆಲ್ ನಮ್ಮ ಮನೆಯೊಳಗ ತರುದು ಸವನೂರ್ ಖಾರಾನ ಐತ್ರಿ, ಭಾಳ ಟೇಸ್ಟಿ ಆಗಿರ್ತೈತಿ. ಇಲ್ಲೇ ಚುರುಮರಿ ಖಾರ ಎಲ್ಲ ಹಾಕೊಂಡು ರೆಡಿ ಆದ್ಮೇಲೆ ನೆಕ್ಸ್ಟ್ ಬಂದವರಿಗೆ ಉಡಿ ತುಂಬಬೇಕಂತ ಹೇಳಿ ಇಲ್ಲೇ ಉಡಿಗೆಲ್ಲ ರೆಡಿ ಮಾಡ್ಕೊಳತ್ತೇನ್ ನೋಡ್ರಿ. ಒಂದ್ 5 ಮಂದಿಗೆ ಉಡಿ ತುಂಬಬೇಕಂತ ಅನ್ಕೊಂಡಿದ್ವಿ. ಸೊ ಹಂಗಾಗಿ ಎಲಿ ಅಡಿಕಿ, ಆಮೇಲೆ ಉತ್ತತ್ತಿ ಮತ್ತು ಅದ್ರ ಜೊತೆಗೆ ಅಕ್ಕಿ, ಸೊ ಇವನ್ನೆಲ್ಲಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೇವಿ. ಅಂದ್ರೆ ಬಂದ ತಕ್ಷಣ ನಮ್ಗೆ ಉಡಿ ತುಂಬಾಕೆಲ್ಲ ಈಸಿ ಆಗ್ಬಿಡ್ತೈತಿ. ಸೊ ಹಂಗಾಗಿ ಇವಿಷ್ಟು ರೆಡಿ ಆದ್ಮೇಲೆ ನೆಕ್ಸ್ಟ್ ಈ ಥರ ಕಾಣಿಸಾತೈತಿ ನೋಡ್ರಿ. ಆಮೇಲೆ ನಾನು ಅಷ್ಟೊತ್ತಿಗೆ ರೆಡಿಯಾಗಿ ಬಂದೆ. ಸೊ ಫೈನಲ್ ಆಗಿ ನಾನು ವೇರ್ ಮಾಡಿರೋಂಥ ಔಟ್ಫಿಟ್ ಇದೈತಿ ನೋಡ್ರಿ. ಇದು ಯೆಲ್ಲೋ ಮತ್ತು ಗ್ರೀನ್ ಕಲರ್ ಒಳಗೆ ಐತಿ, ಭಾಳ ಚಂದ ಐತಿ ಇದು. ನಾನು ಆಲ್ರೆಡಿ ಇದನ್ನ ಶಾರ್ಟ್ಸ್ ಒಳಗೆ ಅಪ್ಲೋಡ್ ಮಾಡೀನಿ, ಸೊ ನೀವು ಚೆಕ್ ಮಾಡ್ಬೋದು. ಈ ಥರ ಸೆಟ್ ಬೇಕಂದ್ರೆ ನೀವು ಪರ್ಚೇಸ್ ಮಾಡ್ಬೋದು ನೋಡ್ರಿ. ನಾನು ಇದನ್ನ ಅಮೆಝಾನ್ ಒಳಗೆ ಬೈ ಮಾಡಿದ್ದೆ. ನಾನು ರೆಡಿಯಾಗಿ ಬರೋ ಅಷ್ಟೊತ್ತಿಗೆನ ಇಲ್ಲೆಲ್ಲ ಲೈಟ್ ಎಲ್ಲ ಹಾಕಿ ರೆಡಿ ಮಾಡಿದ್ರೆ. ಆಮೇಲೆ ನಾನು ಒಂದು ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡಿದಾದ್ಮೇಲೆ ಇವಾಗ ಪೂಜೆ ಮಾಡ್ಬೇಕು. ಇಲ್ಲೇ ನಾನು ತುಳಸಿ ದೇವಿಗೆ ಪೂಜೆ ಮಾಡಾಕತ್ತೇನೆ ನೋಡ್ರಿ. ನಮ್ದು ತುಳಸಿ ಗಿಡ ಹೆಂಗೈತಂದ್ರ ಫುಲ್ ಉದ್ದ ಐತಿ, ಆಮೇಲೆ ಅಗಲ ಏನ್ ಜಾಸ್ತಿ ಇಲ್ಲ. ಸೊ ಉದ್ದ ಬೆಳೆದ್ ಬಿಟ್ಟೈತೆ ಅದು, ಆ ಥರ ಐತಿ. ರಂಗೋಲಿನೂ ಹಾಕತ್ತೇನೆ ನೋಡ್ರಿ. ಕೆಳಗಡೆ ರಂಗೋಲಿ ಎಲ್ಲ ಹಾಕಿದ್ರೆ ಚಂದ ಕಾಣಿಸ್ತೈತಲ್ರಿ. ಸೊ ಹಂಗಾಗಿ ಆಮೇಲೆ ಬ್ಲೌಸ್ ಪೀಸು ಎಲ್ಲ ಸುತ್ತಿ ಅದ್ರ ಮೇಲೆ ಕುಂಕುಮ, ಅರಿಶಿನ, ವಿಭೂತಿ ಎಲ್ಲ ಹಚ್ಚಿದೆ ರೀ. ಹಚ್ಚಿ ಮತ್ತೆ ಇಡ್ಬೇಕು. ಇಟ್ಟಿದಾದ್ಮೇಲೆ ನೆಕ್ಸ್ಟ್ ಎಡಿಗ್ ಅಂತ ಹೇಳಿ ನಾವಿಲ್ಲೇ ಸೌತಿ ಬೀಜದ ಪಾಯಸ, ರೈಸ್, ಆಮೇಲೆ ಸಂಡ್ಗಿ ಹಪ್ಪಳ ಕರೆದಿದ್ವಿ. ಸೊ ಇಲ್ಲೇ ಪುಟಾಣಿ ಸಕ್ರಿನೂ ಇಟ್ಟಿದ್ವಿ ನಾವು. ಆಮೇಲೆ ಒಂದ್ ಪ್ಯಾರ್ಲನ್ನು ದೇವಿಗಂತ ಹೇಳಿ ಇಟ್ಟಿದ್ವಿ. ತುಳಸಿ ದೇವಿಗೆ ಸ್ಪೆಷಲ್ ಅಂದ್ರೆ ಇಲ್ಲೇ ಹುಣಸೆ ಹಣ್ಣು ಐತ್ರಿ. ಸೊ ಅದನ್ನು ತಗೊಂಡ್ ಬಂದಿದ್ವಿ. ಅದ್ರ ಜೊತೆಗೆ ನೆಲ್ಲಿಕಾಯಿನೂ ತಗೊಂಡ್ ಬಂದಿದ್ವಿ. ಸೊ ನೆಲ್ಲಿಕಾಯಿನೂ ಇಟ್ವಿ ಗಿಡದೊಳಗ. ಅದಾದ್ಮೇಲೆ ನೆಕ್ಸ್ಟ್ ದೇವಿಗೆ ಎಲ್ಲ ರೆಡಿ ಮಾಡ್ಬೇಕಲ್ರಿ. ನಮ್ದು ತುಳಸಿ ಗಿಡ ಉದ್ದ ಐತಲ್ರಿ. ಸೊ ಹಂಗಾಗಿ ನಾವು ಇಲ್ಲೇ ಬ್ಲೌಸ್ ಪೀಸಿಗೆ ಎಲ್ಲ ನಾವು ಮೂಗ್ಬೊಟ್ಟು, ಆಮೇಲೆ ತಾಳಿ ಎಲ್ಲ ಅಲ್ಲೇ ಹಾಕಾತಿದ್ವಿ. ಗಿಡಕ್ಕೆ ಹಾಕಾಕ ಅಷ್ಟ ಸರಿ ಆಗ್ಲಿಲ್ಲ. ಹಂಗಾಗಿ ಇಲ್ಲೇ ಎಲ್ಲ ಹಾಕಿ ರೆಡಿ ಮಾಡಕತ್ತಿದ್ವಿ ನೋಡ್ರಿ. ನಂಗೆ ತುಳಸಿ ಪೂಜೆ ಮಾಡಾಕ ಭಾಳ ಇಷ್ಟ ಆಗ್ತೈತಿ ನೋಡ್ರಿ. ಪ್ರತಿ ಸತಿನೂ ಪ್ರತಿ ವರ್ಷ ಇಷ್ಟಪಟ್ಟು ಮಾಡ್ತೀನಿ. ಅದ್ರ ಒಳಗ ಮದ್ವೆ ಆದ್ಮೇಲಂತರೂ ಇನ್ನೂ ಖುಷಿ ಅನಿಸ್ತೈತಿ ತುಳಸಿ ಪೂಜೆ ಮಾಡಾಕ. ಸೊ ನೆಕ್ಸ್ಟ್ ಇಲ್ಲೆಲ್ಲ ರೆಡಿ ಆಯ್ತು ರೀ ಆಲ್ಮೋಸ್ಟ್ ಆಲ್. ಇವಾಗ ಒಂದು ಐದು ದೀಪ ಹಚ್ಬೇಕಂತ ಅನ್ಕೊಂಡೇವಿ. ಸೊ ಹಾಗಾಗಿ ಇಲ್ಲೇ ಆಲ್ರೆಡಿ ಎಣ್ಣೆ ಬತ್ತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೈತಿ. ಸೊ ಇವಾಗ ದೀಪ ಹಚ್ಬೇಕು. ಇಲ್ಲೇ ಅಮ್ಮ ದೀಪ ಹಚ್ಚಾಕತ್ತಾರ. ನಾನು ಅಷ್ಟೊತ್ತಿಗೆ ಆರತಿ ರೆಡಿ ಮಾಡ್ಕೊಂಡೆ. ಆಮೇಲೆ ಕಾಯಿ, ಕರ್ಪೂರ ಇವನ್ನೆಲ್ಲ ರೆಡಿ ಮಾಡ್ಕೊಂಡೆ ರೀ. ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಪೂಜೆ ಆತು. ಜಸ್ಟ್ ಮಂಗಳಾರತಿ ಹೇಳಿ ಕಾಯಿ ಒಡೆದು ಎಡಿ ಹಿಡಿಬೇಕು. ಇಲ್ಲೇ ಮಂಗಳಾರತಿ ಹೇಳಾತೀವಿ ನಾವು. ನಮ್ಮ ಅಬ್ಬು, ಕಾರ್ತಿಕ, ಆಮೇಲೆ ಅಮ್ಮ, ನಾನು, ಇವರು ಇದ್ರು, ಬಟ್ ವಿಡಿಯೋ ಮಾಡಾತಿದ್ರು. ಸೊ ಹಂಗಾಗಿ ಅವ್ರು ಕಾಣಿಸ್ಲಿಲ್ಲ. ಪೂಜೆ ಎಲ್ಲ ಆದ್ಮೇಲೆ ನಮ್ಮ ನೈಬರ್ಸನ್ನೆಲ್ಲ ಕರೆದಿದ್ವಿ ಉಡಿ ತುಂಬಿಸ್ಕೊಳಕ್ ಅಂತ ಹೇಳಿ. ಅವರು ಬಂದಿದ್ರು. ಉಡಿ ತುಂಬಿ ಆದ್ಮೇಲೆ ನಾನು ಅವ್ರ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬಂದೆ. ಈ ತರ ಆಯ್ತು ನೋಡ್ರಿ ನಮ್ ತುಳಸಿ ಪೂಜೆ. ಏನ್ ನಿನ್ನೆ ತುಳಸಿ ಪೂಜೆ ಮಾಡಿದ್ವಿ ಅಂದ್ರೆ ತುಳಸಿ ಮದ್ವಿ ಮಾಡಿದ್ವಿ. ಅದಾದ್ಮೇಲೆ ಹಂಗ ಅಕ್ಕಪಕ್ಕದ ಮನೆಯವ್ರು ಎಲ್ಲಾರು, ನಮ್ಮ ನೇಬರ್ಸ್ ಎಲ್ಲಾರು ಕರೆದಿದ್ರು ನಮ್ಗೆ ಉಡಿ ತುಂಬಿಸ್ಕೊಳಕ್ ಅಂತ ಹೇಳಿ. ಸೊ ಅಲ್ಲಿನೂ ಉಡಿ ತುಂಬಿಸ್ಕೊಂಡು ಬಂದೆ. ಅದಾದ್ಮೇಲೆ ನೆಕ್ಸ್ಟ್ ಪೂಜೆಗೆ ಹೋಗಿದ್ವಿ ನಾವು ಒಂದು ಪೂಜೆಗೆ. ಅದು ಉನ್ಕಲ್ ಸಿದ್ದಪ್ಪಜಿಂದ ಪೂಜೆ ಐತಿ. ಸೊ ಅಲ್ಲಿ ಹೋಗಿದ್ವಿ ನಾವು. ಪ್ರತಿಯೊಬ್ಬರ ಮನ್ಯಾಗೂ ಏಳೇಳು ದಿನ ಅಂತ ಹೇಳಿ ಸಿದ್ದಪ್ಪಜ್ಜ ಇರ್ತಾನಂತ್ರಿ. ಅದನ್ನ ಮೊದ್ಲ ಬುಕ್ ಮಾಡಿರ್ಬೇಕಂತ. ಸೊ ಅದು ಇತ್ತು ಇವ್ರ ಫ್ರೆಂಡ್ ಮನಿಯೊಳಗೆ. ಸೊ ಹಾಗಾಗಿ ನಿನ್ನೆ ಆ ಪೂಜೆನೂ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ರಿ. ನಾನು ಫೋಟೋ ಹಾಕಿರ್ತೀನಿ ನಿಮ್ಗೆ. ಸೊ ನೀವು ನೋಡ್ಬೋದು ಪೂಜೆ ಯಾವ ಥರ ನಡೀತು ಅಂತ ಹೇಳಿ. ಸೊ ಇವಾಗ ಬರ್ರಿ, ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ. ಇವಾಗ ಟಿಫನಿಗೆ ಅಂತ ಹೇಳಿ ಇಲ್ಲಿ ಇಡ್ಲಿ ಮಾಡೇವಿ. ಸೊ ಹಾಗಾಗಿ ಇವಾಗ ಇಡ್ಲಿ ತಿನ್ನಬೇಕು ಸಾಂಬಾರು ಚಟ್ನಿ ಹಾಕ್ಕೊಂಡು. ಈಗ ಮಸ್ತ್ ಇಡ್ಲಿ ರೆಡಿ ಆಗ್ಯಾವು. ಇಡ್ಲಿ ತಿನ್ನಬೇಕು. ಇಡ್ಲಿ, ಸಾಂಬಾರು, ಚಟ್ನಿ ಬ್ರೇಕ್ಫಾಸ್ಟ್ ಇವತ್ತಿಂದು. ಇಲ್ಲೇ ಪ್ಯಾರ್ಲನ್ ಕಟ್ ಮಾಡ್ಕೊಂಡಿವಿ. ಇವಾಗ ಪ್ಯಾರ್ಲನ್ ತಿನ್ಬೇಕು. ಹೊಸ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ, because ಅಮ್ಮ ಹಾವೇರಿಗೆ ಹೊಂಟಿದ್ರು. ಹಂಗಾಗಿ ಅವ್ರನ್ನ ಡ್ರಾಪ್ ಮಾಡಿ ಹೋದ್ರಾಯ್ತು ಅಂತ ಅನ್ಕೊಂಡು ಇಲ್ಲೇ ಬಂದಿದ್ವಿ. ಹಾವೇರಿ ಬಸ್ ಎಲ್ಲ ಇಲ್ಲೇ ಬರ್ತಾವಲ್ರಿ ಹೊಸ ಬಸ್ ಸ್ಟ್ಯಾಂಡಿಗೆ. ಸೊ ಹಂಗಾಗಿ ಇಲ್ಲೇ ಡ್ರಾಪ್ ಮಾಡಿ ಇವಾಗ ಹೊಂಟೇವಿ. ಡ್ರಾಪ್ ಮಾಡಕ ನಾನು ಮತ್ತು ಇವರು ಇಬ್ರು ಬಂದೀವಿ. ಆಗ ಪಾರ್ಕ್ ಮಾಡತ್ತಾರ ನೋಡ್ರಿ. ಪಾರ್ಕ್ ಮಾಡೋ ಮುಂದೆ ಇದೊಂದು ಸಮಸ್ಯೆ, ಎಲ್ಲ ಇನ್ಸ್ಟ್ರಕ್ಷನ್ ಕೊಡ್ಬೇಕು ಇವರಿಗೆ. Because ಇಲ್ಲೇನೈತಿ, ಇದು ಫುಲ್ ಬಿದ್ದ ಬಿಡೋಂಗೈತಿ. ಹಂಗಾಗಿ ಫುಲ್ ನಿಂದ್ರಬೇಕು, ನೋಡ್ಬೇಕು. ಅಂದ್ರೆ ಇವತ್ತು ಕರೆಕ್ಟ್ ಎಕ್ಸಾಕ್ಟ್ ಪಾರ್ಕ್ ಮಾಡಿದ್ರು. ಸ್ಟ್ರೇಟ್ ಮಾಡಿಬಿಡ್ರಿ ಸಾಕು. ಹಾಂ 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 ಎಸ್. ಇನ್ನೊಂದು ಸ್ವಲ್ಪ ಹಿಂದೆ ಹೋಗು. ಹಾಂ, ಸಾಕು ಸಾಕು ಸಾಕು. ಎಸ್.
Yes, perfect. ಇದನ್ನ ಹಾಕ್ಸಿದ್ರು ಇದ್ರಕಿನ್ನ ಜಾಸ್ತಿ ಹೊರಗ ಹೋಕೈತಿ ಇದು. ತಗಡ್ ಹಾಕ್ಸಿದ್ರು ಇದಕ್ಕ ನೆರಳು ಬರ್ಲಿ ಅಂತ ಹೇಳಿ. ನೋಡ್ಬೇಕು ಇವಾಗ ಕರೆಕ್ಟ್ ಐತಂತಾರ ಇಲ್ಲಂತಾರ ಮತ್ತೇನಾರ. ಹೆಂಗೈತ್, ಕರೆಕ್ಟ್ ಐತಾ? ಬ್ಯಾಡ ತೀರ ಅಷ್ಟ. ಇವಾಗ ಕರೆಕ್ಟ್ ಆಗ್ಲಿಲ್ಲ ಅಂತ ಮತ್ತೆ ರಿಟರ್ನ್ ಕಾರ್ ಪಾರ್ಕ್ ಮಾಡ್ತಾರನ ಏನ. ಇವಾಗ ಮತ್ತೆ ತಾಡ್ಪತ್ರಿ ಹಚ್ಚೋದೊಂದು ಕಾರ್ಯಕ್ರಮ ನೋಡ್ರಿ ಇದು. ಇಲ್ಲೇ ನೀರ್ ಬೀಳ್ತಾವು, ಹರ್ನಾಳ್ಗಿ ನೀರ್ ಅಂತೇಳಿ ಕರೀತಾರ ನಮ್ಮ ಕಡೆ. ಸೊ ಅದು ಬೀಳ್ತೈತಿ ಮಳಿ ಬಂದ್ರ. ಹಂಗಾಗಿ ಕಂಪಲ್ಸರಿ ತಾಡ್ಪತ್ರಿ ಹಚ್ಚಿ ಇದ್ರ ಮ್ಯಾಲೆ ಕಲ್ಲು ಇಡ್ಬೇಕು. ಆಕ್ಚುಲಿ ಅಲ್ಲಿ ಪೈಪ್ ಹಾಕಿಸ್ಬೇಕಿತ್ತು, ನಾವು ಹಾಕಿಸ್ಲೇ ಇಲ್ಲ. ಅವಾಗೇನು ಐಡಿಯಾ ಬರ್ಲಿಲ್ಲ. ಸೊ ಇವಾಗ ಗೊತ್ತಾಗತೈತಿ ಹಾಕಿಸ್ಬೇಕಿತ್ತು ಅಂತ ಹೇಳಿ. ಅಲ್ಲ ರೀ, ಇದು ಹಾಫ್ ಮುರಿದಿರ್ತೈತಲ್ಲ, ಆ ಪೈಪ್ ಹಾಕಿಸ್ಬೇಕಿತ್ತಲ್ಲ ಅಲ್ಲಿ.
24/7 ವಾಟರ್ದ ಒಂದು ಸ್ವಲ್ಪ ಮುಗೀತಂದ್ರೆ ಇನ್ನೊಂದು ಸ್ವಲ್ಪ ಕಾರ್ ಒಳಗೆ ಹೋಗ್ತೈತೆ.
ಹಾ.
ಏನು ಹಾಕ್ಸೋ ಜರೂರತ್ ಬೀಳುದಿಲ್ಲ, ಅದನ್ನ ಹಾಕ್ಸ್ಬೇಕು. ಮ್ಯಾಲೆ ಹಾಕ್ಸೋಲ್ಲ ಹಂಗೆ.
ನಿನ್ನೆ ತುಳಸಿ ಮದ್ವಿ ಮಾಡಿದ್ ನೋಡ್ರಿ, ಹಿಂಗ ಐತಿ. ಇವಾಗ ತೆಗಿಬೇಕಿದ್ನೆಲ್ಲಾನು. ಇಲ್ಲೆಲ್ಲ ಚುಮ್ಮರಿ ಎಲ್ಲ ಬಿದ್ದಾವು. ಇದು ಹೆಂಗಾಗ್ಬಿಟ್ಟತ್ತಂದ್ರ ನಮ್ಮ ತುಳಸಿ ಗಿಡ ಉದ್ದ ಬೆಳೆದ್ ಬಿಟ್ಟೈತಿ, ಲೆಂತ್ ಜಾಸ್ತಿ ಐತಿ, ಹೈಟ್ ಜಾಸ್ತಿ ಐತಿ, ಬಟ್ ಸ್ಪ್ರೆಡ್ ಆಗಿಲ್ಲ ಸುತ್ತಲ, ಹಂಗಾಗೈತಿ. ಇಲ್ಲೇ ಅಷ್ಟ ಈ ಥರ ಆಗೈತಿ, ಇಲ್ಲೇನಿಲ್ಲ ನೋಡ್ರಿ, ಇಷ್ಟ ತಗೊಂಡ ಖಾಲಿ ಐತಿ. ಇದೊಂಥರ ಸ್ಪೆಷಲ್ ಇದು ನಮ್ದು ತುಳಸಿ ಗಿಡ. ಆಮೇಲೆ ಮೇಲ್ಗಡೆ ಏನು ನಾವು ಪಾಟ್ ಹಾಕಿದ್ವಿ ಅಲ್ರಿ, ಸೊ ಇಲ್ಲ ಐತ್ ನೋಡ್ರಿ, ಈ ಥರ ಪಾಟ್ ಹಾಕಿವಲ್ಲ ನಾವು, ಈ ಸೈಡನ್ನು ಹಾಕಿದ್ವಿ ಸೇಮ್ ಅದ ಥರಾನ. ಬಟ್ ಏನಾಗ್ಬಿಟ್ಟೈತಂದ್ರೆ ಅದು ತುಳಸಿ ಗಿಡ ಇಡೋವಾಗ ಫುಲ್ ಬಿದ್ದು ಬಿಟ್ಟೈತಿ, ಹಾಗಾಗಿ ಇಲ್ಲೇ ಇಟ್ಟಿವಿ ನೋಡ್ರಿ ಅದನ್ನು. ಅದು 5 ಕೆಜಿ ಆಯಿಲಿಂದ ಬಾಟಲ್ ಇರ್ತೈತಿ ಅಲ್ರಿ, ಸೊ ಅದ್ರ ಒಳಗೆ ಮಣ್ಣೆಲ್ಲ ಹಾಕಿ ಗಿಡ ಹಚ್ಚಿವ್ ನಾವು. ಇದನ್ನ ಕೋವಿಡ್ ಟೈಮ್ ಒಳಗೆ ಮಾಡೀವಿ ನೋಡ್ರಿ ನಾವು. ಈ ಥರ ಆಗೈತಿ, ಮಸ್ತ್ ಕಾಣ್ಸಾತೈತಿ. ಅವಾಗೆಲ್ಲ ಖಾಲಿ ಇದ್ವೆಲ್ಲ ಫುಲ್, ಸೊ ಅವಾಗ ಮಸ್ತ್ ಇದೇ ಥರನೇ. ಇವೆಲ್ಲ ಏನು ಪಾಟ್ಸ್ ಇದಾವಲ್ರಿ, ಇವೆಲ್ಲಾನು ಅವಾಗ ಬೆಳೆಸಿದ್ದು ಕೋವಿಡ್ ಟೈಮ್ ಒಳಗೆ ಇವಿಷ್ಟು. ಆಮೇಲೆ ಇದು ಮೊನ್ನೆ ರೀಸೆಂಟಾಗಿ ಈ ಥರ ಒಡೆದೈತಿ ಇದು, ಹಾಗಾಗಿ ಒಂದು ಬುಟ್ಟಿ ಒಳಗೆ ಹಾಕಿ ಪಾಟ್ನ ಇಟ್ಟಿವಿ ನಾವು. ಇದು ಅಲೋವೆರಾದೈತಿ. ಅದು ಸಿದ್ಧಾರೂಢ ಅಜ್ಜಾರ್ ಫೋಟೋ ಅಲ್ಲಿತ್ರಿ, ಅದು ತಂತಿ ಹರಿದೈತಿ, ಹಂಗಾಗಿ ಅದನ್ನ ತಂದು ಇಲ್ಲಿಟ್ಟಾರ. ಇದನ್ನ ವಾಪಸ್ ಅಲ್ಲೇ ಹಾಕ್ಬೇಕು. ಅದು ಎಷ್ಟು ಬನ ಬನ ಕಾಣ್ಸಾತೈತಿ ನೋಡ್ರಿ ಅದು ಅಲ್ಲಿ ಇಲ್ಲಕ್ಕ. ಇವಿಷ್ಟು ಅರ್ಬಿನ ಮಡಿಚಿಡ್ಬೇಕು ನೋಡ್ರಿ, ಎಲ್ಲಾನು ಹಂಗ ಒಗದ್ ಬಿಟ್ಟೀನಿ.
ಎಲ್ಲ ಅರೇಂಜ್ ಮಾಡಿ ಇಟ್ಟಿನಿ ನೋಡ್ರಿ ನಾನು. ಇವನ್ನ ಕಬೋರ್ಡ್ ಒಳಗೆ ಇಡ್ಬೇಕು ಇವಾಗ. ಸೊ ಹಂಗ ನಾನಿಲ್ಲೇ ಸವಾನ ಒಳಗ ಒಂದು ಡ್ರೆಸ್ ಪರ್ಚೇಸ್ ಮಾಡಿದೆ. ಫಾರ್ the first time ಈ ಆ್ಯಪ್ ಇಂತ ಪರ್ಚೇಸ್ ಮಾಡಿದ್ ನಾನು. ಸೊ ಯಾವ ತರ ಬಂದೈತಿ ಅಂತ ನೋಡೋಣ ಅಂತ. ಇದು ಆಲ್ರೆಡಿ ಭಾಳ ಅಂದ್ರೆ ಭಾಳ ವೈರಲ್ ಆಗೈತ್ರಿ ಈ ಡ್ರೆಸ್. ಇದು ಬ್ಲ್ಯಾಕ್ ಅಂಡ್ ವೈಟ್ ಒಳಗ ಐತಿ ನೋಡ್ರಿ. ಈ ತರ ಬರ್ತೈತಿ ಇದು. ಆಮೇಲೆ ಇಲ್ಲಿ ಸ್ಟೋನಿಂದ ಬಟನ್ ಕೊಟ್ಟಾರ. ಇದ್ರ ಪ್ರೈಸ್ ಬಂದು 999 ಐತಿ. ನೋಡೋಣಂತ, ಒಂದಿನ ವೇರ್ ಮಾಡೋಣಂತ. ನಾನು ಕಾಯತೀನಿ ಯಾವಾಗ ವೇರ್ ಮಾಡ್ತೀನೋ ಅಂತ ಹೇಳಿ. ಆಗ ಕಲರ್ ಆಪ್ಷನ್ಸ್ ಅದಾವ ನೋಡ್ರಿ, ತ್ರೀ ಕಲರ್ಸ್ ಇದಾವು. ಸೊ ನೀವು ಚೆಕ್ ಮಾಡ್ಬೋದು, ನಿಮ್ಗೆ ಯಾವ್ದು ಇಷ್ಟ ಆಗ್ತೈತಿ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸ್ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗೋಣಂತ.